A one T V news ವೀಕ್ಷಕರಿಗೆ ಸ್ವಾಗತ. ಬೀದಿ ಬದಿ ವ್ಯಾಪಾರಸ್ಥರ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ರಚನೆ, ಅಧ್ಯಕ್ಷರಾಗಿ ಅನ್ಸರ್ ಪಾಷಾ ಆಯ್ಕೆ. ಚಿಂತಾಮಣಿ ನಗರಸಭಾ ಸಭಾಂಗಣದಲ್ಲಿ ಇಂದು ನಗರಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿಯನ್ನ ರಚನೆ ಮಾಡಲು ಸಲುವಾಗಿ ಇಂದು ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಪಟ್ಟಣ ಮಾರಾಟ ಸಮಿತಿಯ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಪೌರಾಯುಕ್ತರ ಜಿಎನ್ ಚಲಪತಿ ಅವರು, ಉದ್ಯಮ ಮಂಡಳಿ ಮತ್ತು ಜೀವನ ಉಪಯೋಗ ಇಲಾಖೆ ವತಿಯಿಂದ ಇಂದು ಸ್ಥಳೀಯ ಸಂಸ್ಥೆಗಳು ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿಯನ್ನ ಆದೇಶದಂತೆ ನಾವು ಹನ್ನೆರಡು ಗಂಟೆಗೆ ಸಮಿತಿಯ ಸಭೆಯನ್ನ ಕರೆಯಲಾಗಿತ್ತು. ಅದರಂತೆ ಸದಸ್ಯರು ಬಂದಿದ್ರು. ಈ ಹಿಂದೆ ಅಧ್ಯಕ್ಷರಾಗಿ ಸೂಫಿ ಸಲೀಂ ಅವರು ಇದ್ದರು. ಅವರು ಸಹ ಇಂದು ಸಭೆಗೆ ಗೈರು ಹಾಜರಾಗಿದ್ರು ಮತ್ತು ಕೆಲ ಸದಸ್ಯರು ಸಹ ಗೈರು ಹಾಜರಾಗಿದ್ರು. ಅದರಂತೆ ಇಂದು ನೂತನವಾಗಿ ಅನ್ಸರ್ ಪಾಷಾ ಅಧ್ಯಕ್ಷರಾಗಿ ಮತ್ತು ಕೆಲ ಸದಸ್ಯರನ್ನ ತಾತ್ಕಾಲಿಕವಾಗಿ ಸಮಿತಿಯನ್ನ ಸದಸ್ಯರನ್ನಾಗಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶದಂತೆ ನಾವು ಚುನಾವಣೆ ನಡೆಸುತ್ತೇವೆ ಎಂದು ಹೇಳಿದರು. ಈಗ ಆಯ್ಕೆಯಾಗಿರುವ ಅಧ್ಯಕ್ಷ ಮತ್ತು ಸದಸ್ಯರು ಎಲ್ಲಾ ಕಮಿಟಿಯ ಸದಸ್ಯರಿಗೆ ಎಲ್ಲರನ್ನ ಒಗ್ಗೂಡಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ನೂತನ ಸಮಿತಿಯ ಅಧ್ಯಕ್ಷರಾಗಿ ಅನ್ಸರ್ ಪಾಷಾ, ಸದಸ್ಯರಾಗಿ ರಾಣಿಯಮ್ಮ, ಆಕಲು ಸುಧಾಕರ್, ಇರ್ಫಾನ್ ಬಾಬು, ಮೋಹನ್ ಬಾಬು, ನಯಾಜ್, ರೇಷ್ಮಾ, ಪರ್ವೀನ್ ತಾಜ್ ಆಯ್ಕೆಗೊಂಡರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನ್ಸರ್ ಪಾಷಾ ಮಾತನಾಡಿ, ಈಗ ನನಗೆ ಆಯ್ಕೆ ಮಾಡಿರುವ ಎಲ್ಲರಿಗೂ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಎಲ್ಲರನ್ನ ಒಗ್ಗೂಡಿಸಿ ಸವಲತ್ತುಗಳನ್ನು ಕೊಡಿಸುವ ಜವಾಬ್ದಾರಿ ನನ್ನ ಮೇಲೆ ಇದೆ ಮತ್ತು ನನಗೆ ಅಧ್ಯಕ್ಷರಾಗಿ ಮಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರಿಗೆ ನನ್ನ ಅಭಿನಂದನೆಗಳು ಎಂದು ಹೇಳಿದರು.
ಎಲ್ಲರಿಗೆ ಏನನ್ನ ಕೆಲಸ ಆಗಲಿ ಚಿಂತಾಮಣಿಯಲ್ಲಿ ನಮ್ಮ ಕೈಲಾಗಿ ಬೀದಿ ವ್ಯಾಪಾರಕ್ಕೆ ನಾವು ಸಹಾಯ ಮಾಡ್ತೀವಿ. ಏನನ್ನ ಕೆಲಸ ಆಗಲಿ ನಾವು ಮಾಡಿಕೊಡ್ತೀವಿ.
ಇವಾಗ ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ಅಧ್ಯಕ್ಷ ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ನಾವು ಹನ್ನೊಂದು ಜನ ಸದಸ್ಯರು ಎಲ್ಲರೂ ಇರ್ತೀವಿ. ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಅವ್ರಿಗೆ ಏನನ್ನ ತೊಂದರೆ ಆಗಲಿ ನಾವು ಮುಂದ್ಗಡೆ ಇರ್ತೀವಿ. ಎಲ್ಲರೂ ಸೇರಿಸ್ಕೊಂಡು ನಾವು ಕೆಲಸಗಳು ಮಾಡ್ತೀವಿ. ಅವ್ರಿಗೆ ಏನು ಸವಲತ್ತು ಬೇಕೋ ಎಲ್ಲ ಮಾಡ್ತೀವಿ.
ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಈ ದಿನ ಸ್ಥಳೀಯ ಸಂಸ್ಥೆಗಳ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ಪ್ರಾವಿಷನಲ್ ಟೌನ್ ವೆಂಡರ್ ಕಮಿಟಿ ಮಾಡಬೇಕಂತ ಈ ದಿನ ಆದೇಶ ಇತ್ತು. ಅದರಂತೆ ಇವತ್ತು ನಾವು ಹನ್ನೆರಡು ಗಂಟೆಗೆ ನಾವು ಇವತ್ತು ಮೀಟಿಂಗ್ ಅನ್ನು ಕರೆದಿದ್ವಿ. ಸೊ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆದಮೇಲೆ ನಾವು ಮೀಟಿಂಗ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಅದರಂತೆ ಕೆಲವು ಸದಸ್ಯರು ಬಂದಿದ್ರು, ಕೆಲವು ಸದಸ್ಯರು ಗೈರಾಜರಾಗಿದ್ರು. ವಿಶೇಷವಾಗಿ ಇದರಲ್ಲಿ ಸೂಫಿಯಾನ್ ಅವ್ರ ಅಧ್ಯಕ್ಷ ಇದ್ರು, ಅವರು ಸಹ ಇವತ್ತು ಗೈರಾಜರಾಗಿದ್ರು. ಆದ್ರೇನು ನಮಗೆ ಸುಮಾರು ಒಂದು ಇನ್ನೂರು ಜನವರೆಗೂ ಬೀದಿ ಬದಿ ವ್ಯಾಪಾರಸ್ಥರು ಬಂದಿದ್ರು. ನಾವು ಅವ್ರದ್ದು ಎಲ್ಲರದೂ ಸಹ ಕನ್ಸಿಡರ್ ಮಾಡಿ ಹೊಸ category wise S C S T, ಮಹಿಳೆ, ಜನರಲ್ ಮತ್ತು ಏನೇನಿತ್ತು ಅದ್ರ ವೈಸ್ ನಾವು ಇವತ್ತು ತಾತ್ಕಾಲಿಕವಾಗಿ ಒಂದು ಕಮಿಟಿಯನ್ನ ಮಾಡಿದ್ದೀವಿ. ಇವತ್ತು ಆ ಕಮಿಟಿಯಲ್ಲಿ ಹತ್ತು ಜನ ಸದಸ್ಯರು ಈಗಾಗಲೇ ನೇಮಕ ಆಗಿದ್ದಾರೆ. ಸೊ ಅನ್ಸರ್ ಸುಧಾಕರ್, ಇರ್ಫಾನ್, ಬಾಬು, ಮೋಹನ್ ಬಾಬು, ನಯಾಜ್, ನಸೀಮುನಿಸಾ, ರೇಷ್ಮಾ, ಪರ್ವೀನ್ ತಾಜ್ ಅಂತ. ಅದರಲ್ಲಿ ತಾತ್ಕಾಲಿಕವಾಗಿ ಅಧ್ಯಕ್ಷ ಪಡೆದಿರೋದ್ರಿಂದ ಅನ್ಸರ್ ಅನ್ನೋರ್ನ ಒಬ್ಬರನ್ನ ತಾತ್ಕಾಲಿಕವಾಗಿ ಇವತ್ತು ಅಧ್ಯಕ್ಷ ಆಗಿ ನೇಮಕ ಮಾಡಿಕೊಂಡಿದ್ದಾರೆ. ಸೊ ಇದು ತಾತ್ಕಾಲಿಕವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶ ಏನು ಬರ್ತದೆ, ಆದೇಶ ಪ್ರಕಾರ ನಾವು ಒರಿಜಿನಲ್ ಲಿಸ್ಟ್ ಮಾಡ್ತೀವಿ. ಸೊ ಒಟ್ಟಾರೆ ಹೇಳೋದಿಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಒಳ್ಳೆ ಒಂದು ಶ್ರಮಜೀವಿಗಳಾಗಿರೋದ್ರಿಂದ ಒಳ್ಳೆ ಬದುಕು ಕಟ್ಕೋಬೇಕು. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ನಗರಸಭೆ ಅವರೊಂದಿಗೆ ಯಾವತ್ತಿಗೂ ಇರುತ್ತದೆ. ಆದ್ರಿಂದ ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಅವರಿಗೋಸ್ಕರ ಸುಮಾರು ಇಪ್ಪತ್ಮೂರು ಕೋಟಿಗಿಂತ ಹೆಚ್ಚು ಅಮೌಂಟಲ್ಲಿ I D S M T complex ಅಲ್ಲಿ ಅವ್ರಿಗಾಗಿ ಅಂಗಡಿಗಳನ್ನ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು ಟೆಂಡರ್ ಪ್ರೊಸೆಸ್ ಸಹ ಮುಂದೂಡಿದ ಮುಂದ ಮುಂದಾಗಿದ್ದೇವೆ. ಸೊ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬದುಕು ಕಟ್ಕೊಳ್ಳಿಕ್ಕೆ ನಗರಸಭೆ ಬದ್ಧವಾಗಿದೆ ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ.